ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ನಾನು ಪ್ಯಾನ್ ಬನ್ನನ್ನು ಮಾಡ್ತಾ ಇದ್ದೀನಿ. ಬನ್ ತರಹನೇ ಇರುತ್ತೆ ಟೇಸ್ಟು. ಅದು ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು ಅಂತ ನೋಡ್ಕೊಂಡು ಬರೋಣ. ಈ ವಿಡಿಯೋನ ನೋಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಈ ಪ್ಯಾನ್ ಬನ್ನನ್ನು ನಾವು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಈ ತರಹ ಚಿಕ್ಕ ಚಿಕ್ಕದಾಗಿ ತಟ್ಕೋಬೇಕಾಗುತ್ತೆ. ತಟ್ಟಿದ ಮೇಲೆ ಸುಟ್ಟಿದ್ದಾದಮೇಲೆ ಈ ತರಹ ಇರುತ್ತೆ ನೋಡಿ. ಸ್ವಲ್ಪ ದಪ್ಪಕ್ಕೆ ಚೆನ್ನಾಗಿರುತ್ತೆ, ಆದರೆ ಒಳಗಡೆನೂ ಮೆತ್ತಗೆ ಚೆನ್ನಾಗಿರುತ್ತೆ. ಬನ್ ತರಹನೇ ಇರುತ್ತೆ ಟೇಸ್ಟು. Welcome to Indumathi Cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವಾಗ ಒಂದು ಬಟ್ಲಿಗೆ ಅಕ್ಕಿ ಹಿಟ್ಟು, ಒಂದು ಲೋಟದಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಚಿರೋಟಿ ರವೆನೂ ತಗೊಂಡಿದ್ದೀನಿ. ಮತ್ತು ಮೈದಾ ಹಿಟ್ಟು ಒಂದು ಲೋಟ ದಷ್ಟು, ಗೋಧಿ ಹಿಟ್ಟು, ನಾಲ್ಕೂ ಒಂದೇ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಒಂದು ಲೋಟ, ಚಿರೋಟಿ ರವೆ ಒಂದು ಲೋಟ, ಮೈದಾ ಹಿಟ್ಟು ಒಂದು ಲೋಟ ಮತ್ತು ಗೋಧಿ ಹಿಟ್ಟು ಒಂದು ಲೋಟ ಇವಾಗ ತಗೊಂಡಿದ್ದೀನಿ. ಮತ್ತು ಜೀರಿಗೆ, ಒಂದು ಸ್ವಲ್ಪ ಜೀರಿಗೆ ತಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಎರಡೆರಡು ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ರೌಂಡ್ ರೌಂಡ್ ಹೆಚ್ಚಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಒಂದು ಸ್ವಲ್ಪ ಸೋಡಾ, ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಯಾವ ಲೋಟದಲ್ಲಿ ಹಿಟ್ಟು ತಗೊಂಡಿದ್ನ ಅದೇ ಲೋಟದಲ್ಲಿ ಮೊಸರನ್ನ ತಗೊಂಡಿದ್ದೀನಿ. ಅದನ್ನು ಹಾಕಿ ಕಲಿಸ್ಬೇಕು. ಇವಾಗ ನೀರನ್ನು ಕೂಡ ಹಾಕಿ ಯಾವ ರೀತಿಯಾಗಿ ಕಲಿಸ್ಬೇಕು ಅಂತ ತೋರಿಸ್ತೀನಿ. ನೋಡಿ, ಇವಾಗ ಈ ಥರ ಕಲಸಿ ಇಟ್ಕೊಂಡಿದ್ದೀನಿ. ಇದನ್ನು ರಾತ್ರಿನೇ ನೆನೆಸ್ತಾ ಇದ್ದೀನಿ. ಬೆಳಗ್ಗೆಗೆ ಇದನ್ನು ಪ್ಯಾನ್ ಬನ್ ಮಾಡೋದನ್ನು ಹೇಗೆ ಅಂತ ತೋಟದಿಂದ ಮುಚ್ಚಿಡೋಣ.
ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕೋಣ. ಎಣ್ಣೆ ಹಾಕ್ಬಿಟ್ಟು ಉರಿ ಹಿಟ್ಟಿದೆಯಲ್ಲ, ಇದೆ ತರಹ ಇದನ್ನು ಒಂದು ಸ್ವಲ್ಪ ತಗೋಬೇಕು. ತಗೊಂಡು ಹಿಟ್ಟಿನ ಮೇಲೆ ಬನ್ ತರಹ ರೆಡಿಯಾಗಿದೆ.